ಯಾಕೆ ಇವತ್ತು ಇದು ಮೆಂತೆ ದೋಸೆ ನಮಗೆ.
ಉಪ್ಪಿನಕಾಯಿ ಹಾಕಲಿಕ್ಕೆ
ಇದೆ, ಇನ್ನು ಇಷ್ಟು ಉಂಟು.
ಇದು.
ಇದನ್ನು ತುಂಬ ಜನ ನೀವು ಯೂಸ್ ಮಾಡಿದ್ದೀರಾ ಹಾಗೂ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳಿದ್ದೀರಾ. ಆಗಿ ಸಾಂಬಾರು ಹುಡಿ ಕೂಡ ರೆಡಿ ಮಾಡಿದ್ದೀವಿ. ಇಲ್ಲಿ ಎಲ್ರು ಇಲ್ಲೇ ಗುಡ್ಡಕ್ಕೆ ಮತ್ತೆ ಎಲ್ಲಿ ಕರ್ಕೊಂಡು ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ?
ನನ್ನ ನೋಡಿ ನೋಡಿ ಬೋರ್ ಆಯ್ತಂತೆ. ಈಗ ಹೋಗಿ ಗುಡ್ಡ.
ಪಾರಿವಾಳ ನೋಡಿ, ಅದು ಡ್ಯಾಡಿ ನೋಡಿ, ಅದು ಸರಿ ಉಂಟಾ, ಎಂತ ಆಗಿದೆ ಅಂತ. ಯಾಕೆ ಇವತ್ತು ಇದು ಮೆಂತೆ ದೋಸೆ ನಮಗೆ. ಮೆಂತೆ ದೋಸೆ ಘಮ ಘಮ.
ಮೆಂತಿ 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 ಮೆಂತಿ. ಈ ಕಡೆ ಮಾತ್ರ ಆಗೋದು ಸ್ವಲ್ಪ ಇದು ತೆಗಿಯ ಹಾಗೆ ತುರಿಯ ತುರಿಯಲ್ಲ ನೋಡೋಣ.
ಇದು ವಾಟೆ ಹುಳಿ ಅಂತ ಹೇಳ್ತೀವಿ ನೋಡಿ, ಅದು ತಗೊಂಡು ಬಂದಿದ್ದಾರೆ. ಇದರಲ್ಲಿ ಸ್ವಲ್ಪ ಹಣ್ಣಾಗಿದೆ, ಇದರ ರೌಂಡ್ ರೌಂಡ್ ಕಟ್ ಮಾಡಬೇಕದು. ಹಣ್ಣಾದಕ್ಕೆ ಆ ರೀತಿ ಓಪನ್ ಮಾಡಿ ಒಣಗಿಸ್ಲಿಕ್ಕೆ ಇಡ್ತೀವಿ ಅದನ್ನು. ಆಮೇಲೆ ಬೀಜ ಎಲ್ಲ ತೆಗಿಲಿಕ್ಕೆ ಉಂಟು ಅದ್ರದ್ದು. ದೋಸೆ ಸಾಂಬಾರ್, ದೋಸೆ ಸಾಂಬಾರ್, ಇಡ್ಲಿ, ಚಟ್ನಿ ಚಟ್ನಿ.
ದೋಸೆ ಸಾಂಬಾರ್, ಚಟ್ನಿ ಚಟ್ನಿ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ನಮಗೆ
ಹಾ.
ನಿಮ್ಮ ಸ್ಕಿನ್ ಕೂಡ ನನ್ನ ಸ್ಕಿನ್ ರೀತಿ ಆಯಿಲಿ ಸ್ಕಿನ್ ಇರ್ಬೋದಲ್ವಾ? ಹಾಗೂ ಏನೇ ನಾವು ಮಾಯಿಶ್ಚರೈಸರ್ ಹಾಕಿದ್ರು ಗ್ರೀಸಿ ಗ್ರೀಸಿ ಆಗುತ್ತೆ, ಹಾಕದಿದ್ರೆ ಫುಲ್ ಡ್ರೈ ಡ್ರೈ ಆಗುತ್ತೆ. ಏನು ಮಾಡೋದು ಅಂತ ಹೇಳಿ ಅರ್ಥನೇ ಆಗಲ್ಲ. ಸುಮಾರು ಸಲ ನಾವು ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡ್ತೀವಿ, ಆದರೆ ಅದು ಏನೇ ಮಾಡಿದ್ರು ನಮ್ಮ ಸ್ಕಿನ್ ಮೇಲೆ ಅದು ರಿಸಲ್ಟ್ ಸಿಗುದೇ ಇಲ್ಲ. ಆದರೆ ನನಗೆ ಅದರ ಚಿಂತೆನೇ ಇಲ್ಲ ನಿಮ್ಮ ಹಾಗೆ. ಯಾಕೆ ಗೊತ್ತುಂಟಾ? ನನಗೆ ಸಿಕ್ಕಿದೆ ಡಾಕ್ಟರ್ ಸೇತ್ ಅವರದ್ದು ceramide and vitamin C oil free moisturiser. ಇದು ನಿಮ್ಮ ಆಯಿಲಿ ಸ್ಕಿನ್ಗೆ ಪರ್ಫೆಕ್ಟ್ ಆಗಿದೆ. ಇದು ಆಯಿಲ್ ಫ್ರೀ ಮಾಯಿಶ್ಚರೈಸರ್ ಆಗಿದ್ದು ಸ್ಪೆಷಲಿ ಆಯಿಲಿ ಸ್ಕಿನ್ ಅವರಿಗಂತಾನೆ ಮಾಡಿದ್ದಾರೆ.
ಇದು ಆಯಿಲ್ ಫ್ರೀ ಫಾರ್ಮುಲಾ ಆಗಿದ್ದು ಲೈಟ್ ವೇಟ್ ಟೆಕ್ಸ್ಚರನ್ನು ಹೊಂದಿದೆ. ಹಾಗಾಗಿ ಬೇಗನೆ ಇದು ಮುಖಕ್ಕೆ ಅಬ್ಸಾರ್ಬ್ ಆಗುತ್ತೆ.
ಇದು fully packed with power of nature and science. ಇದರಲ್ಲಿರುವ ಸಿರಮೈಡ್ ನಿಮ್ಮ ಸ್ಕಿನ್ ಬ್ಯಾರಿಯರ್ ಅನ್ನು ಸ್ಟ್ರೆಂಥನ್ ಮಾಡುತ್ತೆ ಹಾಗೂ ಇದರಲ್ಲಿರುವ ವಿಟಮಿನ್ ಸಿ ನಿಮ್ಮ ಸ್ಕಿನ್ ಅನ್ನು ಬ್ರೈಟ್ ಮಾಡುತ್ತೆ.
ಮುಖಕ್ಕೆ ಇವಾಗ ಹಚ್ತಾ ಇದ್ದೀನಿ ನೋಡಿ, ಯಾವ ರೀತಿ ಎಲ್ಲ ಹೀರ್ಕೊಳ್ತಾ ಉಂಟು ನೋಡ್ಬೋದು ನೀವು. ಹಾಗೂ ತುಂಬ ಚೆನ್ನಾಗಿದೆ. ನಾನು ಆವಾಗಲೇ ಇದೆ ಹೇಳಿದೆ ಇದು ಆಯಿಲ್ ಫ್ರೀ ಫಾರ್ಮುಲಾ ಅಂತ ಹೇಳಿ. ಹಾಗೂ ಗ್ರೀಸಿ ಗ್ರೀಸಿ ಆಗಲ್ಲ ನೋಡಿ, ಈ ರೀತಿ ಅಂಟುದಿಲ್ಲ ಮುಖಕ್ಕೆ. ತುಂಬ ಚೆನ್ನಾಗಿ ಬ್ಲೆಂಡ್ ಕೂಡ ಆಗುತ್ತೆ.
ಇದು ಒಂದು ಮಾತ್ರ ಅಲ್ಲ, ಇಂಥದ್ದೇ ಇನ್ನೊಂದು ವೇರಿಯಂಟ್ ಉಂಟು ಡಾಕ್ಟರ್ ಸೇತ್ ಅವರದ್ದು. ಅದು ಯಾವುದಂದ್ರೆ Kesar and kojic acid oil free moisturiser. ಇದು ಕೂಡ ಸ್ಪೆಷಲಿ ಆಯಿಲ್ ಸ್ಕಿನ್ ಅವರಿಗಂತಾನೆ ಮಾಡಿದ್ದಾರೆ. ಕೋಜಿಕ್ ಆಸಿಡ್ ಇದೆ, ಇದು ನಿಮ್ಮ ಪಿಗ್ಮೆಂಟೇಶನ್ ಅನ್ನು ತೆಗೆಯುತ್ತೆ ಹಾಗೂ ಕೇಸರ್ ನಿಮ್ಗೆ ಗ್ಲೋಯಿಂಗ್ ಸ್ಕಿನ್ ಅನ್ನು ನೀಡುತ್ತೆ. ನಿಮ್ಗೆ ಇಷ್ಟ ಆಯ್ತಂತ ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಹಾಗೂ ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದ್ರೆ ಟ್ವೆಂಟಿ ಪರ್ಸೆಂಟ್ ನಿಮ್ಗೆ ಆಫ್ ಸಿಗುತ್ತೆ ಡಾಕ್ಟರ್ ಶೇತ್ಸ್ ವೆಬ್ಸೈಟ್ ಅಲ್ಲಿ ಮಾತ್ರ. ಅಲ್ಲಿ ಮಾತ್ರ ಅಲ್ಲ, ನಿಮಗೆ ಇದು Amazon, Nykaa, Flipkart, Purplle ಅಲ್ಲಿ ಕೂಡ ಸಿಗುತ್ತೆ. ಈಗ ನೆಕ್ಸ್ಟ್ ಏನೆಲ್ಲ ಕೆಲಸ ಉಂಟು ನೋಡೋಣ.
ಉಪ್ಪಿನಕಾಯಿ ಹಾಕಲಿಕ್ಕೆ ತೊಂಡೆಕಾಯಿ
ತೊಂಡೆಕಾಯಿ ಉಪ್ಪಿನಕಾಯಿ ಮಾಡ್ತಾರೆ.
ಹಾಂ, ಅದಕ್ಕೆಲ್ಲ ಮಿಕ್ಸ್ ಹಾಕ್ಲಿಕ್ಕೆ ಉಂಟು, ಕ್ಯಾರೆಟ್ ಹಾಕ್ಲಿಕ್ಕೆ ಉಂಟು, ಮಾವಿನಕಾಯಿ ಹಾಕ್ಲಿಕ್ಕೆ ಉಂಟು,
ಹಾಂ, ಮಾಡ್ತಾರಲ್ಲ. ಹ್ಞೂ, ಮಾವಿನಕಾಯಿ ಉಂಟಲ್ಲ,
ಮತ್ತು ಅಲಸಂಡೆ ಹಾಕ್ಲಿಕ್ಕೆ ಉಂಟು,
ಮಿಕ್ಸ್ ಮಾಡಲಿಕ್ಕೆಲ್ಲ
ಎಲ್ಲ ಮಿಕ್ಸ್. ಮತ್ತೆಂತ ಬೇರೆ ಒಂದು ಎರಡು ಮೂರು ನಾಲ್ಕೈದು ಏಳೆಂಟು ಬೆಳಗ್ಗೆ ಹಾಕಲಿಕ್ಕೆ ಉಂಟು. ಒಟ್ಟಿಗೆ ಹಾಕಿ ಒಣಗಿಸಿ ಮತ್ತು ಉಪ್ಪಿನಕಾಯಿ ಮಾಡುವುದು.
ಇಷ್ಟಾಗಿದೆ, ಇನ್ನು ಇಷ್ಟು ಉಂಟು.
ಇದು ನಮ್ಮ ಮನೆಯಲ್ಲಿ ಆದದ್ದೇ ಮಣ್ಣುಳಿ ತೊಂಡೆಕಾಯಿ.
ಮನೆದ ಇದು
ಹಾಂ, ನಮ್ಮ ಮನೆಯದ್ದು.
ಪದಾರ್ಥ ಮಾಡ್ತಿಬಹುದಿತ್ತು,
ದಿನಾಲು
ಒಳ್ಳೇದಾಗ್ತದೆ ಈ ಥರದ್ದು.
ನನಗೆ ಒಳ್ಳೆಯದಾಗುತ್ತದೆ.
ನಿಮಗೆ ಎಂತ ಒಳ್ಳೇದಾಗ್ತದೆ ವೆಜ್ಜಲ್ಲಿ?
ದಿನಾ ತಿನ್ನಲಿಕ್ಕಿಲ್ಲ, ಒಂದು ದಿವಸ ತಿಂದರೆ ಇನ್ನೊಂದು ಬೇರೆ.
ಹ್ಞೂ,
ನಿನ್ನೆ ತಿನ್ನು, ನಿನ್ನೆ ಆಗಿತ್ತಲ್ಲ, ತುಂಬ ಇತ್ತಲ್ಲ, ಸಾಕು.
ಹೌದು.
ಓಕೆ, ಇದು ಮಳೆ ಬಂತಲ್ವ, ಸ್ವಲ್ಪ ತುಂಬ ಒಳ್ಳೆ ಗಾಳಿ ಬೀಸ್ತಾ ಉಂಟು. ಅದಕ್ಕೆ ನಾವೆಲ್ಲರೂ ಹಾ ಕೋಲ್ಡ್ ಆಗ್ತಾ ಉಂಟು, ಅದಕ್ಕೆ ಹೊರಗಡೆ ಕೂತ್ಕೊಂಡಿದ್ದೀವಿ.
ಕೋಲ್ಡ್ ಆಗ್ತದೆ.
ತುಂಬ ಚೆನ್ನಾಗಾಗತ್ತೆ ಈ ಟೈಮಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕೆಲ್ಲ ತುಂಬ ಒಳ್ಳೇದಾಗತ್ತೆ. ಫುಲ್ಲು ಬಿಳ್ಳು ಅಂತ ಗಾಳಿ ಬರ್ತಾ ಉಂಟು, ಖುಷಿ ಆಗುತ್ತೆ.
ಮನಾಲಿ ಕೊಡೈಲ್ ಕೊಡೈಕೆನಲ್ ಫೀಲ್ ಬರ್ತಾ ಉಂಟಲ್ಲ, ಕೂಲ್ ಕೂಲ್.
ಆ ಹೌದು, ಅಲ್ಲೆಲ್ಲ ಈ ರೀತಿ ಆಗ್ತದೆ. ಇಲ್ಲಿ ಮಳೆ ಬಂದ್ರೆ ತುಂಬ ಚಂದ, ತುಂಬ ಖುಷಿ ಆಗುತ್ತೆ. ಹಾಗೆ ಒಂದು ಮಳೆ ಬಿದ್ದರೂ ಸಾಕು, ಒಂಥರ ಫುಲ್ಲು ಕೋಲ್ಡು ಚಳಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇರೆಯವರ ಮನೆಯಲ್ಲಿ ಆಗುತ್ತೆ ನಂಗೆ ಗೊತ್ತಿಲ್ಲ, ಆದ್ರೆ ನಮ್ಗೆ ಹಾಗೆ ಆಗುತ್ತೆ ಇಲ್ಲಿ ನಮ್ಮ ಮನೆಯಲ್ಲಿ, ಇಲ್ಲಿ ಮುಡಿಪಲ್ಲಿ ತುಂಬಾ ಚೆನ್ನಾಗಾಗುತ್ತೆ.
ಎಂತ ಮಾಡುದಮ್ಮ?
ಎಣ್ಣೆ ಆರ್ಡ್ರ್ ಉಂಟಲ್ವಾ, ಅದನ್ನೇ ರೆಡಿ ಮಾಡ್ತಾ ಇದ್ವಿ.
ಹಾಂ
ಅಮ್ಮ ಎಲ್ಲ ತುಂಬಿಸಿಟ್ಟಿದ್ದಾರೆ ಅದನ್ನೀಗ, ಇದನ್ನೆಲ್ಲ ಈಗ ಕಳಿಸ್ಲಿಕ್ಕುಂಟು, ಆರ್ಡ್ರ್ ಉಂಟು ಇಷ್ಟು ಎಣ್ಣೆ.
ಹಾಂ.
ಇದು ನಮ್ದು ಎಣ್ಣೆ ನಿಮಗೆ ಗೊತ್ತುಂಟಲ್ವಾ, ಇದನ್ನು ತುಂಬ ಜನ ನೀವು ಯೂಸ್ ಮಾಡಿದ್ದೀರಾ ಹಾಗೂ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳಿದ್ದೀರಾ. Thank you ನಿಮಗೆ ಎಲ್ರಿಗೂ ಕೂಡ. ಇವಾಗ ಇಷ್ಟು ಆರ್ಡ್ರ್ ಇದೆ, ಇದನ್ನ ಈಗ ಕಳಿಸ್ಬೇಕು. ಇನ್ನೂ ಕೂಡ ಆರ್ಡ್ರ್ ಇದೆ, ಮಾಡಬೇಕು ಎಣ್ಣೆ ಮತ್ತೊಮ್ಮೆ ಮತ್ತೊಮ್ಮೆ. ಹಾಗೆ ಅದನ್ನೇ ಈಗ ರೆಡಿ ಮಾಡ್ತಾ ಇದ್ದೀನಿ ನಾನು. ಹಾಗೂ ಖಂಡಿತ ನೀವು ಎಣ್ಣೆಯನ್ನೊಮ್ಮೆ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಖಂಡಿತ ಒಳ್ಳೇದು ಸಿಗುತ್ತೆ ನಿಮಗೆ. ಯಾಕೆಂದರೆ ನಾವು ನಮ್ಮ ಕೈಯಾರೆ ಈ ಎಣ್ಣೆಯನ್ನು ಮಾಡ್ತೀವಿ, ಚೆನ್ನಾಗಿ ಎಲ್ಲರ ಕೂದಲು ಬರಲಿ ಅಂತ ಹೇಳಿ. ಹಾಗಾಗಿ ಖಂಡಿತ ನಿಮಗೆ ಯೂಸ್ ಆಗ್ಬೋದು, ಆಗತ್ತೆ. ನಂಗೆ ಗೊತ್ತುಂಟು ಒಳ್ಳೆ ರಿಸಲ್ಟ್ ಎಲ್ಲರದ್ದು ಬಂದಿದೆ. ಯಾಕೆಂದರೆ ಒಳ್ಳೊಳ್ಳೆ ನೀವು ರಿವ್ಯೂಸ್ ಕೊಟ್ಟಿದ್ದೀರಾ, ಕಮೆಂಟ್ಸ್ ಕೂಡ ನೀವು ನೋಡಿ, ನಾನು ಹಾಕ್ತಾ ಇರ್ತೀನಿ ಇದನ್ನು. ಎಲ್ಲರೂ ಕಮೆಂಟ್ ಮಾಡಿದ್ದು ನನಗೆ, ಇಷ್ಟು ಚೆನ್ನಾಗಿ ಬಂದಿದೆ ನಮ್ಮದು ಕೂದಲು, ಇಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಿ. ಎಷ್ಟು ಜನರಿಗೆ
ಸುಮಾರು ಕೂದಲು ಉದುರ್ತಿತ್ತಂತೆ ಕೆಲವ್ರದ್ದು, ಅರ್ಧ ಅರ್ಧ ಬಾಂಡ್ಲೆ ಹಾಕ್ತಾರೆ ನೋಡಿ, ಆ ರೀತಿ ಕೂಡ ಆದವರಿಗೆ ಕೂಡ ಕೂದಲು ಚಿಗುರು ಬಂದಿದೆ ಅಂತೆ. ಅದು ಕೇಳಿ ನನಗೆ ತುಂಬಾ ಖುಷಿ ಆಯ್ತು. ಎಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಎಣ್ಣೆಯನ್ನು ನಾವು ತಯಾರಿಸೋದು. ಪ್ಯೂರ್ಲಿ ಹರ್ಬಲ್ ಇದು, ಇದರಲ್ಲಿ ಚೂರು ಕೂಡ ಕೆಮಿಕಲ್ ಇಲ್ಲ ನಿಮ್ಗೆ. ಹಾಗೂ ಯಾರಿಗೆ ನಿದ್ರೆ ಕಮ್ಮಿ ಇದೆ ಅವರಿಗೆ, ಹಾಗೂ ಮಕ್ಕಳಿಗೆ ಕೂಡ ಇದನ್ನು ಹಾಕ್ಬೋದು ನೀವು. ಸಣ್ಣ ಮಕ್ಕಳಿಂದ ಕೂಡ ಇದನ್ನು ಯೂಸ್ ಮಾಡ್ಬೋದು. ಶೀತ ಆಗೋದು ಅದಾಗೋದು ಏನು ಕೂಡ ಆಗೋದಿಲ್ಲ ಈ ಎಣ್ಣೆಯಲ್ಲಿ. ಇದಕ್ಕೆ ನಾವು ತುಳಸಿ ಅದು ಇದೆಲ್ಲವನ್ನು ಹಾಕ್ತೀವಿ. ಹಾಗೂ ನಿಮ್ಮ ಬ್ರೈನ್ ಕೂಡ ಮಕ್ಕಳದು ಶಾರ್ಪ್ ಆಗುತ್ತೆ, ಯಾಕೆಂದ್ರೆ ಇದಕ್ಕೆ ನಾವು ಬ್ರಹ್ಮಿ ಕೂಡ ಹಾಕ್ತೀವಿ. ಹಾಗೂ ಎಲ್ಲ ನಾವು ಹೊರಗಡೆಯಿಂದ ಇದು ಸಿಗುತ್ತೆ ನೋಡಿ ನಮ್ಮ ಇದರಲ್ಲಿ ಸುತ್ತಮುತ್ತಲು, ಅದನ್ನು ತಂದು ಇದನ್ನು ಯೂಸ್ ಮಾ ಅದನ್ನು ಹಾಕಿ ನಾವು ಈ ಎಣ್ಣೆಯನ್ನು ಮಾಡ್ತೀವಿ. ಹಾಗಾಗಿ ಯಾರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಹಾಗೂ ನೆಕ್ಸ್ಟ್ ಕೂದಲು ತುಂಬ ಜನರದ್ದು ಉದ್ದ ಕೂಡ ಬಂದಿದೆ, ದಪ್ಪ ಕೂಡ ಬಂದಿದೆ. ಹಾಗೂ ಕೆಲವರದ್ದು ಬೇಗನೆ ಗ್ರೇ ಆಗುತ್ತೆ ನೋಡಿ, ಕೂದಲು ವೈಟ್ ಆಗ್ತಾ ಬರುತ್ತೆ, ಅಂಥವರಿಗೆಲ್ಲ ತುಂಬ ಒಳ್ಳೇದಿದು. ಹಾಗಾಗಿ ಒಮ್ಮೆ ನೀವು ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಇದು ಒಂಥರ ಸಿರಮ್ ರೀತಿ ಇರೋದ್ರಿಂದ ನೀವು ಫುಲ್ ನೈಟ್ ಕೂಡ ಹಾಕಿ ಮಲಗ್ಬೋದು, ಏನು ಕೂಡ ಆಗೋದಿಲ್ಲ ನಿಮಗೆ, ಕಿರಿಕಿರಿ ಆಗೋದಿಲ್ಲ. ಇದನ್ನು ಲೈಟ್ ಆಗಿ ಹಾಕಿ ಉಂಟು ನೋಡಿ, ನೀವು ಆಫೀಸ್ ಆಫೀಸ್ಗೆ ಕೂಡ ಹೋಗ್ಬೋದು, ಗೊತ್ತೇ ಆಗೋದಿಲ್ಲ ನೀವು ಎಣ್ಣೆ ಹಾಕಿದಿರಂತ ಹೇಳಿ. ಸುಮ್ ಹೀಗೆ ಕೈಯಲ್ಲಿ ತಕೊಂಡು ಇದನ್ನು ಹೀಗೆ ಜಸ್ಟ್ ಇದನ್ನು ಹೀಗೆ ಮಾಡಿದ್ರೆ ಸಾಕು, ನೀವು ನಿಮ್ಗೊಂಥರ ತುಂಬ ಸಾಫ್ಟ್ ಫೀಲ್ ಆಗುತ್ತೆ ಇದು. ಒಮ್ಮೆ ನೋಡಿ, ಟ್ರೈ ಮಾಡಿ ನೀವು. ಹಾಗೂ ಪ್ಯೂರ್ ಕೊಕೊನಟ್ ಆಯಿಲಲ್ಲಿ ನಾವು ಇದನ್ನು ಮಾಡ್ತೀವಿ, ಯಾವುದೇ ಬೇರೆ ಆಯಿಲ್ ಇದಕ್ಕೆ ನಾವು ಯೂಸ್ ಮಾಡೋದಿಲ್ಲ. ಹಾಗಾಗಿ ಖಂಡಿತ ಯೂಸ್ ಆಗ್ಬೋದು ನಿಮಗೆ. ನೆಲ್ಲಿಕಾಯಿ ಹಾಗೂ ತುಂಬ ಇದಕ್ಕೆ ಹಾಕ್ತೀವಿ ನಾವು. ನೋಡಿ, ಟ್ರೈ ಮಾಡಿ. ಇದರ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನಮ್ಮ ಎಣ್ಣೆ ಕಲರ್, ಇದು ಈ ರೀತಿ ಬರುತ್ತೆ. ಇದು ಇನ್ನೂ ಕೂಡ ಕಲರ್ ಇದಾಗ್ಲಿಕ್ಕುಂಟು, ಈಗ ಜಸ್ಟ್ ತುಂಬಿಸಿಟ್ಟಿದ್ದೀವಿ ನೋಡಿ, ಇನ್ನೂ ಕೂಡ ಲೈಟ್ ಆಗುತ್ತೆ ಇದರ ಕಲರ್ ನೋಡಿ, ಹೀಗೆ ಆಗುತ್ತೆ. ಫುಲ್ ಟ್ರಾನ್ಸ್ಪರೆಂಟ್ ಕಲರ್, ತುಂಬ ಚೆನ್ನಾಗಿದೆ ನೋಡ್ಬೋದು. ತುಂಬ ಆರ್ಡರ್ ಇದೆ ನಮಗೆ. ಈಗ ನಾವೆಂದ್ರೆ ತಕ್ಷಣ ಆದ ತಕ್ಷಣ ಕೊಡುದಿಲ್ಲ, ಅದನ್ನು ಇಡ್ಲಿಕ್ಕುಂಟು, ನಾವು ಸೋಸ್ಲಿಕ್ಕುಂಟು, ಸೋಸಿ ಆಮೇಲೆ ಇಡ್ಲಿಕ್ಕುಂಟು, ಅದು ಫುಲ್ ಇದಾಗಬೇಕು. ಹಾಗಾಗಿ ಅದಕ್ಕೆ ಟೈಮ್ ಹಿಡಿಯುತ್ತೆ ನಮಗೆ. ಹಾಗೂ ನಾವು ತುಂಬ ದೊಡ್ಡ ಫ್ಯಾಕ್ಟ್ರಿ ಅಲ್ಲಲ್ಲ, ನಾವು ಮನೆಯಲ್ಲೇ ನಾವೇ ಮಾಡೋದು, ಹಾಗಾಗಿ ಮಾಡ್ಲಿಕ್ಕೂ ಟೈಮ್ ಹಿಡಿಯುತ್ತೆ. ಆರ್ಡ್ರ್ ಉಂಟು, ನಾವು ಕೊಡ್ತೀವಿ ಎಲ್ರಿಗೂ, ಯಾರು ವರಿ ಮಾಡಬೇಡಿ. ನಮ್ದು ಬರಲಿಲ್ಲ ಇನ್ನೂ ಕೂಡ ನಾವು ಆವಾಗ ಆರ್ಡರ್ ಮಾಡಿದ್ವಿ ಅಂತ ಸುಮಾರು ಜನ ನೀವು ಕಂಪ್ಲೇಂಟ್ ಮಾಡ್ತಾ ಇರ್ತೀರಾ, ಖಂಡಿತ ಕಳಿಸ್ತಾ ಇರ್ತೀವಿ ನಾವು, ಟೆನ್ಷನ್ ಮಾಡಬೇಡಿ. ಇವಾಗ ಇಷ್ಟು ಮಾಡಿದ್ದೀವಿ, ಈಗ ನೆಕ್ಸ್ಟ್ ಇನ್ನೊಂದು ಕೂಡ ಹಾಕ್ಲಿಕ್ಕುಂಟು, ಈಗ ಮಾಡ್ಲಿಕ್ಕುಂಟು ನಮಗೆ. ಆರ್ಡರ್ ನಿಮಗೆ ಕೊಡ್ಲಿಕ್ಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ನಾವು ಯಾವಾಗಲೂ ಹಾಕಿರ್ತೀವಿ. ಹಾಗೂ ನಾನು ಇದು ತೋರಿಸುವಾಗ ಹೆಚ್ಚಾಗಿ ಡಿಸ್ಪ್ಲೇ ಮೇಲೇನೆ ಹಾಕ್ತೀನಿ, ಯಾಕೆಂದ್ರೆ ಕೆಲವರಿಗೆ ಅಷ್ಟು ಪೇಷನ್ಸ್ ಇರಲ್ಲ ಡಿಸ್ಕ್ರಿಪ್ಷನ್ ಹೋಗಿ ಚೆಕ್ ಮಾಡುವಂಥದ್ದು. ಹಾಗಾಗಿ ಡಿಸ್ಪ್ಲೇಲಿ ಇರುತ್ತೆ ನಂಬರ್, ಅದಕ್ಕೆ ನೀವು ಕಾಲ್ ಮಾಡಿದ್ರೆ ಆಯಿತು, ಪಿಕ್ ಮಾಡ್ತಾರೆ ಅವರು, ಹಾಗೂ ನಿಮಗೆ ಆರ್ಡ್ರನ್ನು ಇದು ಮಾಡ್ತಾರೆ. ನೆಕ್ಸ್ಟ್ ಇದು ಮಾತ್ರ ಅಲ್ಲ, ಕೆಲವು ಕೇಳ್ತಾರೆ ಬೇರೆ ಏನುಂಟು ಏನುಂಟು ಅಂತ ಹೇಳಿ. ಹಾಗೆ ನಾವು ಈಗ ರೀಸೆಂಟಾಗಿ ಸಾಂಬಾರು ಹುಡಿ ಕೂಡ ರೆಡಿ ಮಾಡಿದ್ದೀವಿ. ಇದು ಸಾಂಬಾರು ಹುಡಿ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಹೋಟೆಲಲ್ಲೆಲ್ಲ ಇದ್ದವರಿಗೆ ಹಾಗೂ ಕ್ಯಾಂಟೀನ್ ಇದ್ದವರಿಗೆ, ನಿಮ್ಮ ಮನೆಯಲ್ಲಿ ಇಡ್ಲಿಗೆ ಎಲ್ಲದಕ್ಕೂ ಈ ಸಾಂಬಾರು ಹುಡಿಯನ್ನು ಒಮ್ಮೆ ನೀವು ಯೂಸ್ ಮಾಡಿ ನೋಡಿ, ಖಂಡಿತ ಇದರ ಫ್ಯಾನ್ ಆಗ್ತೀರಾ ನೀವು. ಅಷ್ಟು ಚೆನ್ನಾಗಿರುತ್ತೆ ಇದು ಸಾಂಬಾರು ಹುಡಿ. ಹಾಗೂ ಇದಕ್ಕೆ ನೀವು ಏನು ಮಾಡ್ಲಿಕ್ಕಿಲ್ಲ. ಈ ಹುಡಿ ಈ ಹುಡಿ ಇದೆ ನೋಡಿ, ಇದರಲ್ಲಿ ಹೆಚ್ಚಾಗಿ ನಾವು ಕೊಕೊನೆಟ್ ಅದು ಇದೆಲ್ಲ ಹಾಕಿದ್ದೀವಿ, ಕೊಬ್ಬರಿ ಎಲ್ಲ ಹಾಕಿದ್ದೀವಿ. ಆದರೂ ನಿಮಗೆ ಸ್ವಲ್ಪ ದಪ್ಪ ಆಗ್ಬೇಕಂತಾದ್ರೆ ಸ್ವಲ್ಪ ಎಂತ ತೆಂಗಿನಕಾಯಿ ಹಾಗೂ ನೀರುಳ್ಳಿಯನ್ನು ಸ್ವಲ್ಪ ಫ್ರೈ, ಇದಕ್ಕೆ ನೀರುಳ್ಳಿ ಕೂಡ ಫ್ರೈ ಮಾಡಿ ಹಾಕಿದ್ದೀವಿ ನಾವು. ಆದರೂ ನಿಮಗೆ ಸ್ವಲ್ಪ ತಿಕ್ಕಾಗ್ಲಿಕ್ಕೆ ನಾವು ಅದಕ್ಕೆ ಎಂತ ಮಾಡ್ತೀವಿ ಅಂದರೆ ಸ್ವಲ್ಪ ತೆಂಗಿನಕಾಯಿ ಹಾಕ್, ಹಾಂ ತೆಂಗಿನ ತುರಿ, ಅದೇ ತೆಂಗಿನ ಸ್ವಲ್ಪ ಸಾಕು, ಜಾಸ್ತಿ ಬೇಡ. ತೆಂಗಿನ ತುರಿ ಸ್ವಲ್ಪ, ಒಂದು ನೀರುಳ್ಳಿಯನ್ನು ಫ್ರೈ ಮಾಡಿ, ಒಟ್ಟಿಗೆ ಫ್ರೈ ಮಾಡಿ ಈ ಇದನ್ನು ಹಾಕಿ ಸಾಂಬಾರು ಹುಡಿ ಒಂದು ಎರಡು ಚಮಚ ಹಾಕಿ ಗ್ರೈಂಡ್ ಮಾಡಿ, ಆಮೇಲೆ ಸಾಂಬಾರು ಮಾಡಿ ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ ಹೇಳಿ. ಹಾಗೂ ಇದು ನಮ್ಮದು ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ ಕೂಡ ಯಾಕೆ ಗೊತ್ತುಂಟ, ನಾವು ಚಿಲ್ಲಿ ಪೌಡ್ರು ಹೆಚ್ಚಾಗಿ ನಾವು ನಮಗೆಂತಾನೆ ಮಾಡೋದು ಚಿಲ್ಲಿ ಪೌಡರನ್ನು. ಆದ್ರೆ ಸುಮಾರು ಜನ ಕೇಳ್ತಾರೆ, ಆವಾಗ ನಾವು ಕೊಟ್ಟು ಬಿಡ್ತೀವಿ, ಇಡುದಿಲ್ಲ. ಯಾಕೆಂದ್ರೆ ಹೊರಗಡೆ ಚಿಲ್ಲಿ ಪೌಡ್ರು ನಾವು ಸುಮಾರು ಸಲ ಯೂಸ್ ಮಾಡಿ ನೋಡ್ತೀವಿ, ಒಂಥರ ಖಾರ, ಅದು ಕಲ್ಲರು, ಅದು ಅದು ನಮಗೆ ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಆಗಲ್ಲ, ಅಸಿಡಿಟಿ ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ನಾವು ಮಾಡೋದು, ಒಳ್ಳೆ ಮನಸ್ಸು ತಂದು ಅದರಲ್ಲಿ ಮಾಡೋದು ನಾವು. ಅದು ನಮಗೆ ಅಂತ ಮಾಡಿದನ್ನೇ ನಾವು ಕಾಲ್ ಬರುವ ಕೆಲವೊಮ್ಮೆ ಕೇಳ್ತಾರೆ ಚಿಲ್ಲಿ ಪೌಡರ್ ಉಂಟಾ ಅಂತೇಳಿ. ಎಷ್ಟು ಸಲ ಕೊಟ್ಟು ನಮಗೆ ಇಲ್ಲದು ಉಂಟು ಎಷ್ಟೋ ಸಲ ಚಿಲ್ಲಿ ಪೌಡರ್. ಹಾಗೆ ಚಿಲ್ಲಿ ಪೌಡರ್ ಕೂಡ ಉಂಟು ನಿಮಗೆ ಬೇಕಿದ್ರೆ. ಚಿಕನ್ ಮಸಾಲ ನಾನು ಆಲ್ರೆಡಿ ತೋರಿಸ್ತಾ ಇರ್ತೇನೆ ನಿಮ್ಮ ಜೊತೆ, ಸುಮಾರು ಒಳ್ಳೆ ಸೇಲ್ ಉಂಟು ಚಿಕನ್ ಮಸಾಲ. ಅದನ್ನು ನೀವು ಮಟನಿಗೆ ಕೂಡ ಯೂಸ್ ಮಾಡ್ಬೋದು, ಆ ವೆಜ್ಜಿಗೆ ಕೂಡ ಯೂಸ್ ಮಾಡ್ಬೋದು. ವೆಜ್ ಗ್ರೇವಿ ಕೂಡ ಅಮ್ಮ ಎಷ್ಟು ಸಲ ನಿಮಗೆ ಮಾಡಿ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಾಗತ್ತೆ. ಈಗ ಅಮ್ಮ ವೆಜ್ ಗ್ರೇವಿ ಅದನ್ನೇ ಹಾಕುದು, ಚಿಕನ್ ಮಸಾಲವನ್ನೇ ಹಾಕುದು, ಅದು ಯಾರು ಇನ್ನು ಇದು ಮಾಡ್ತಾರೆ. ಅದಕ್ಕೆ ಕೂಡ ಸೇಮು, ನೀವು ಸ್ವಲ್ಪ ಕೊಬ್ ಇದು ತೆಂಗಿನಕಾಯಿ ಹಾಗೂ ನೀರುಳ್ಳಿಯನ್ನು ಫ್ರೈ ಮಾಡಿ ಚಿಕನ್ ಮಸಾಲವನ್ನು ಹಾಕಿ ಚಿಕನ್ ಕರಿ ಮಾಡಿ ಅಥವಾ ಮಟನ್ ಕರಿ ಮಾಡಿ ಅಥವಾ ವೆಜ್ ಕರಿ ಮಾಡಿ, ಯಾವುದೇ ವೆಜ್ ಕರಿ ಮಾಡ್ಬೋದು ನೀವು, ಎನಿ ಮಾಡ್ಬೋದು. ಹ್ಮ್ ಹಾ ತುಂಬ ಚೆನ್ನಾಗಾಗತ್ತೆ ಒಮ್ಮೆ ಫ್ರೈ ಮಾಡಿ. ಹಾಗೂ ಅದರೊಂದಿಗೆ ನಾನು ಬಾಫತ್ ಪೌಡರ್, ಬಾಫತ್ ಪೌಡರ್ ಈ ಸೈಡ್ ಮೊದಲೆಲ್ಲ ಯೂಸ್ ಮಾಡ್ತಾಯಿದ್ರು, ಆದರೆ ಇವಾಗ ನಾನು ಹೇಳಿದ ಮೇಲೆ ಸುಮಾರು ಫೇಮಸ್ ಆಗಿದೆ ಬಾಫತ್ ಪೌಡರ್ ಅಂತ ಹೇಳಿ. ತುಂಬ ಚೆನ್ನಾಗಾಗತ್ತೆ ಇದು ಕೂಡ. ನಿಮಗೆ ಬಾಫತ್ ನಾನು ತೋರಿಸಿದ್ದೀನಿ ಯಾವ ರೀತಿ ಮಾಡೋದಂತೇಳಿ. ಅದಕ್ಕೆ ನೀವು ಚೂರು ಕೂಡ ಆಯಿಲ್ ಕೂಡ ಹಾಕಬೇಕಂತ ಇಲ್ಲ. ಚಿಕನ್ ಬಾಫತ್ ಮಾಡೋದಾದ್ರೆ ಟೊಮೆಟೊ, ನೀರುಳ್ಳಿ, ಬಾಫತ್ ಪೌಡರ್ ಹಾಕಿದರೆ ಸಾಕು. ಮಟನ್ ಬಾಫತ್ ಕೂಡ ಮಾಡ್ಬೋದು ನೀವು ಅದರಲ್ಲಿ. ಹಾಗೂ ನಿಮಗೆ ಸುಕ್ಕ ಮಾಡುವಾಗ, ಹಾಂ ಚಿಕನ್ ಅದೇ ಹೇಳಿದಲ್ಲಮ್ಮ. ಮತ್ತೆ ಸುಕ್ಕ ಮಾಡುವಾಗ ಕೂಡ, ಸುಕ್ಕ ಮಾಡ್ತೀವಲ್ವ ನಾವು ವೆಜ್ ಸುಕ್ಕ ಮಾಡುವಾಗ ಕೂಡ, ಆಲೂಗೆಡ್ಡೆ ಸುಕ್ಕ ಮಾಡುವಾಗ ಅದಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ. ಹಾಗೂ ನೀವು ನೆಕ್ಸ್ಟ್ ಚಿಕನ್ ಸುಕ್ಕ ಮಾಡೋದಾದ್ರೂ ನಮ್ಮ ಚಿಕನ್ ಮಸಾಲವನ್ನು ಯೂಸ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ನೀವು ಎಂತ ಗೊತ್ತುಂಟ, ಗಾರ್ಲಿಕ್ ಉಂಟು ನೋಡಿ, ಸ್ವಲ್ಪ ಗ್ರೈಂಡ್ ಮಾಡಿ ಗುರ್ರ್ ಅಂತ ಮಾಡಬೇಕು, ತುಂಬ ಅಲ್ಲ. ಚಿಕನ್ ಮಸಾಲದೊಂದಿಗೆ ಗಾರ್ಲಿಕನ್ನು ಗುರ್ರ್ ಮಾಡಿ ಆಮೇಲೆ ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟು ನೀವು ಚಿಕನ್ ಸುಕ್ಕ ಮಾಡಿದರೆ ತುಂಬ ಚೆನ್ನಾಗಾಗತ್ತೆ, ಟ್ರೈ ಮಾಡಿ. ಹಾಗೂ ಇನ್ನೆಂತ ಉಂಟು, ಹಾಗೂ ಬಾಣಂತಿ ಮದ್ದು, ನಾನದು ಯಾವಾಗಲೂ ಹೇಳ್ತಾ ಇರ್ತೀನಿ, ಎ ಟು ಝೆಡ್ ಇದೆ ಅಂತ ಹೇಳಿ. ಬಾಣಂತಿ ಮದ್ದು ನಿಮಗೆ ಏನು ಬೇಕು ಉಂಟು. ನೆಕ್ಸ್ಟ್ ಮೆಂತೆ ಲಡ್ಡು ಉಂಟು, ಅದು ಬಾಣಂತಿಗೆ ಕೂಡ ಆಗುತ್ತೆ ಹಾಗೂ ಎಲ್ರಿಗೂ ಕೂಡ ಆಗುತ್ತೆ. ನಿಮ್ಮ ಕೂದಲಿಗೆ, ಕೂದಲಿಂದ ಹಿಡಿದು ನಿಮ್ಮ ಸ್ಕಿನ್ನಿಗೆ, ಸೊಂಟ ನೋವು, ಹೆಲ್ತ್ ಇಶ್ಯೂ, ಎಲುಬು, ಅದಕ್ಕೆಲ್ಲದಕ್ಕೂ ಏನು ನೋವಿದ್ರು ಎಲ್ಲದಕ್ಕೂ ಆಗುತ್ತೆ. ಯಾವುದು ಮೆಂತೆ ಲಡ್ಡು. ಅದರೊಂದಿಗೆ ಮೆಂತೆ ಮದ್ದು ಅಂತ ಒಂದು ಬರುತ್ತೆ, ಮೆಂತೆ ಅಂತ ಹೇಳಿ, ಅದು ಕೂಡ ಅದು ಹುಡಿ, ಅದಕ್ಕೆ ಹುಡಿ ಇರುತ್ತೆ ಅದು, ಅದು ಕೂಡ ತಿನ್ಬೋದು ನಾವು, ತುಂಬ ಚೆನ್ನಾಗಾಗತ್ತೆ. ಅದು ಕೂದಲಿಗೆಲ್ಲ ನಿಮಗೆ ತುಂಬ ಒಳ್ಳೆಯದು ಹಾಗೂ ಹುಡುಗಿಯರಿಗೆ ತುಂಬ ಒಳ್ಳೆಯದು. ಮೈ ತುಂಬಲಿಕ್ಕಿರಲಿ ಅಥವಾ ಮೆನ್ಸಸ್ ಎಲ್ಲ ಪ್ರಾಬ್ಲಮ್ ಇರುವವರಿಗೆ ಅವರಿಗೆಲ್ಲ ತುಂಬ ಒಳ್ಳೆಯದು. ಅಷ್ಟಿದೆ. ಹಾಂ ಹಾಂ ಹಾಗಾಗಿ ಇಷ್ಟು ಉಂಟು. ನಿಮಗೆ ಇದರಲ್ಲಿ ಯಾವುದಾದ್ರೂ ಆರ್ಡ್ರ್ ಮಾಡಲಿಕ್ಕಿದ್ರೆ ನೀವು ಆರ್ಡ್ರ್ ಮಾಡ್ಬೋದು, ಯಾಕೆಂದರೆ ತುಂಬ ರೇರ್ ಒಳ್ಳೆ ಹೋಮ್ ಪ್ರಾಡಕ್ಟ್ ಸಿಗೋದು. ಹಾಗಾಗಿ ನಾನು ಹೇಳ್ತಾ ಇರ್ತೀನಿ ನಿಮಗೆ, ಇಲ್ಲಿ ಸಿಗುತ್ತೆ, ನೀವು ಟ್ರೈ ಮಾಡಿ ಹಾಗೂ ತೊಗೊಂಡು ಬನ್ನಿ, ನಿಮಗೆ ಯಾವುದು ಬೇಕೋ ಅದು. ಓಕೆ, ಎಲ್ಲವನ್ನು ನಾನು ಡೀಟೇಲ್ ಆಗಿ ಹಾಕಿರ್ತೀನಿ, ನೋಡಿ ನೀವು.
ಓಕೆ, ಅಮ್ಮ ಎಲ್ಲ ರೂಮನ್ನು ಗಲೀಜು ಮಾಡಿ ಇಟ್ಟಿದ್ದಾರೆ ಹಾಗೂ ನಮಗೆ ಕ್ಲೀನ್ ಮಾಡಲಿಕ್ಕೆ ಕರಿತಿದ್ದಾರೆ.
ಹ್ಮ್
ಇವತ್ತು ವ್ಲಾಗಲ್ಲಿ ಬಿಲ್ಲ ಮಾತಾಡುತ್ತೆ.
ಕರೆದು ನಾವು ನಮ್ಮ ರೂಮ್ ಗಲೀಜಾಗುವಾಗ ಅಮ್ಮ ಬರೋದಿಲ್ಲ, ಅಮ್ಮಂದು ರೂಮ್ ಗಲಿ ಗಲೀಜಾಗುವಾಗ ನಾವು ಬ ನಾವು ಬರಬೇಕು.
ಗಲಿ ಆಗುವಾಗ
ಅದು ಯಾಕೆ? ನಾವು ಸ್ವಲ್ಪ ರೂಮ್ ಗಲೀಜು ಮಾಡಿದ್ರೆ
ಇಲ್ಲ ಉಡ್ಕೋ
ಕರ್ತ
ಕಾಫಿ ಬಂತು,
ಕಡೆ
ಇವತ್ತು ಬ್ಲ್ಯಾಕ್ ಕಾಫಿ ನಮಗೆಲ್ಲರಿಗೆ.
ಉಟ್
ಕಾಫಿ ಬಂತು.
Thank you Raya.
ಜಾಸ್ತಿ ಆಯ್ತು ಕಾಫಿ.
ಹ್ಮ್ ಇರಲಿ.
ಬ್ಲ್ಯಾಕ್ ಕಾಫಿ, ಕಾಲಾ ಕಾಫಿ.
ಪಜುಬಾಯ್, ನಿಂದು ಯಾವುದು ಕಾಫಿ?
ಸರಿ ಬಾ.
ಪಜ್ಜು ಕಾಲ ಕಾಫಿ ಕುಡಿತೀಯಾ?
ಎಲ್ಲಲ್ಲಿ
ಪಜುಬಾಯ್, ಬ್ಲ್ಯಾಕ್ ಕಾಫಿ ಕುಡಿತಿದ್ಯಾ ನೀನು? ಬಿಡಾ,
ಪಜ್ಜುಗೆ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಬರ್ತಾರೆ ಈಗ.
ಒಂದು ಫ್ಯಾನ್ಸ್ ಅಲ್ಲ ಪಜು ಪಾಪ, ಪಜು ಸೂಪರ್.
ಹೋಗ ಹೋಗ ಮನೆಗೆ ಹೋಗ.
ನಿನ್ನ ಫ್ಯಾನ್ಸಿಗೆ ಸ್ವಲ್ಪ ಖುಷಿ ಮಾಡು.
ಎಂತ ಮುಚ್ಚಳ ತರಿಸ್ಬೇಕಾ?
ಅಂತ ತೋರ್ಸ, ಮುದ್ರೆ ಮಾಡಬೇಡ.
ಹಾಂ,
ಹೊಡಿತಾರೆ ಬಡಿತಾರೆ ಹೇಳು.
ಹೇಳು ಹೇಳು.
ಅಯ್ಯೋ ಇಲ್ಲಿ ಕಾಯ್ತಾ ಇದ್ದಾಳೆ ಇಲ್ಲಿ ಕುಳ್ಳಿ.
ಇಲ್ಲಿ ಹೊಡಿತಾರೆ, ಇಲ್ಲಿ ಬಡಿತಾರೆ.
ಕೆಲಸ ಮಾಡಿಸ್ತಾರೆ.
ಓಕೆ, ಬೋರ್ ಆಗ್ತಾ ಇತ್ತು ಮನೆಯಲ್ಲಿ ತುಂಬ, ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಸುಮ್ಮನೆ ಹೊರಗಡೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ ಎಲ್ಲರೂ ಇಲ್ಲೇ ಗುಡ್ಡಕ್ಕೆ ಮತ್ತೆ ಎಲ್ಲಿ ಕರ್ಕೊಂಡು ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ?
ನೋಡಿ ನೋಡಿ ಬೋರ್ ಆಯ್ತಂತೆ. ಗುಡ್ಡ ನೋಡ್ತಾಳೆ ಅಂತ ಹೋಗಿ.
ನಾನು ಎಂತ ಹೇಳಿದ್ ನಿಮ್ಗೆ? ನಂಗೆ ಕಣ್ಣು ಆಗುತ್ತೆ ಹೇಳಿದ್ದಲ್ಲ.
ಎಂತ ಹೇಳಿ? ಅದು ನೋಡಿ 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 ನಂಗೆ ಕಣ್ಣು ನೋವಾಯ್ತು ಉಂಟು, ನಂಗೆ ಗುಡ್ಡ ನೋಡ್ಬೇಕಂತ ಹೇಳ್ತಲ್ಲ ನೀನು.
ಅಲ್ಲ, ನಾನು ಒಂದೇ ರೂಮಲ್ಲಿದ್ದೆ ಬೆಳಿಗ್ಗೆಯಿಂದ. ನಾನು ಹೇಳಿದೆ ಅದು ಹತ್ರ ಅಲ್ಲ, ಒಂದೇ ರೂಮ್ ಇಷ್ಟು, ಅದು ನನಗೆ ಕಣ್ಣು ಸ್ಟ್ರೈನ್ ಆಗ್ತಾ ಉಂಟು, ಅದಕ್ಕೆ ಹೊರಗಡೆ ಹೋದ್ರೆ ತುಂಬಾ ನೋಡ್ಲಿಕ್ಕೆ ಶುರುವಾಗ ಅದು ರಿಲ್ಯಾಕ್ಸ್ ಆಗುತ್ತೆ ಕಣ್ಣಿಗೆ ಅಂತ ಹೇಳಿದ್ದು.
ಅದು ರೋಡಲ್ಲಿ ನಿಂತು ಕೂಡ ಆಚೆ ಈಚೆ ನೋಡಿದ್ರೆ ತುಂಬಾ.
ಅಮ್ಮ ಬನ್ನಿ ಲಿವಿಯೇ.
ಅಂಗ್ಲೆ ಖಾತ್ರ ದೊರ್ಲ ಪ್ರಿಯತನೆ.
ಅವೇ ಬರಕ್ಕೆ. ಓ, ಇದು ಯಾರು?
Special driver.
ಹ್ಮ್ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ ಹಿಂದ್ಗಡೆ, ಯಾರು ಮಾತಾಡ್ತಾ ಇಲ್ಲ. ಆವಾಗ ನನ್ನ ಹಸ್ಬೆಂಡ್ ಬಿಡುವಾಗ ಎಲ್ಲರೂ ಬಡ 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 ಸೌಂಡ್ ಇಲ್ಲದೆ ಮಾತಾಡ್ತಿದ್ರು. ಈಗ ನೋಡಿ ಯಾರು ಮಾತಾಡ್ತಾ ಇಲ್ಲ.
ಮೆಲ್ಲ ಸ್ವಲ್ಪ ಈಚೆ ಬಂದು.
ರೋಯ್. ನೀನ್ ಯಾವಾಗ ಬಿಡುದು?
ನಂಗೆ ಗೊತ್ತುಂಟು ಬಿಡ್ಲಿಕ್ಕೆ.
ಶಾ, ಎಂತ ಬಿಡ್ಲಿಕ್ಕೆ?
ಗೊತ್ತುಂಟು, ಬಿಟ್ಟಿದ್ದೀನಿ.
ರೈಲಾ?
ಬಿಟ್ಟಿದ್ದೀನಿ ನಾನು.
ಪಾರಿವಾಳ ನೋಡಿ ಅದು ಡ್ಯಾಡಿ ನೋಡಿ ಅಂತೆ, ಅದು ಸರಿ ಉಂಟಾ ಎಂತ ಆಗಿದೆ ಅಂತ.
ನಾನು ಓಡುತ್ತೆ ಅದು. ಅದು ಓಡುತ್ತೆ.
ಹಾ, ನೀವು ಹೋಗಿ ಹೋಗಿ ಹಂಟು ಮಾಡಿ ಅಂಕಲ್.
ಪಾರಿವಾಳ ನೋಡಿ ಇದಾಗಿದ, ಹಿಡಿಲಿಕ್ಕೆ ಆಗುತ್ತಾ? ಓಸ್ರೆ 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 ಇಲ್ಲಿ.
ಹಾ, ಓಡೀತು. ಬಾಯ್ ಬಾಯ್.
ಇಲ್ಲ ಡ್ಯಾಡಿ, ಅದು ಸರಿ ಉಂಟು.
ನಿಮ್ಮ ಹತ್ರ ಯಾವಾಗಲಾದರೂ ಸ್ವಲ್ಪ ಆದರೂ ಟೈಮ್ ಇದೆ ಆದರೆ ನಿಮ್ಮ ಫ್ಯಾಮಿಲಿ ಜೊತೆ ಆದಷ್ಟು ಕಳೀಲಿಕ್ಕೆ ಟ್ರೈ ಮಾಡಿ. ಯಾಕೆಂದರೆ ಮತ್ತೆ ಆ ಟೈಮ್ ಉಂಟು ನೋಡಿ, ವಾಪಸ್ ಬರೋದಿಲ್ಲ.
ಇಲ್ಲಿ ಬಂದಿದ್ದೇವೆ. ಅಲ್ಲಿ ಅಲ್ಲಿ ನೋಡಿ ಅಂತೆ ಅಮ್ಮ, ಒಂದು ಮನೆ ದೂರ ಅಲ್ಲಿ ಗುಡ್ಡದ ಮೇಲೆ, ಮತ್ತೆ ನದಿ ಉಂಟು. ನದಿನ ಎಂತದ? ಹಾ, ಅಲ್ಲಿ ನೋಡಿ ಈ ಸೈಡ್ ಎಲ್ಲಿದ್ದ ಏನ? ಹಾ, ಮನೆ ಅಲ್ಲಿ ಎಂತ ನ ಯಾವ್ದು ನದಿ? ಪಜೀರ. ಹಾ
ಚೇಳೂರಿಂದ ಸ್ವಲ್ಪ ಈಚೆ ಬರುವಾಗ ಗುಡ್ಡ ಮೇಲೆ ಉಂಟು.
ನೋಡಿ, ಇದು ಯಾವತ್ತು ನಾನು ಚಟ್ನಿ ಮಾಡಿದ್ರು ನೋಡಿ ಅಮ್ಮ.
ಹೌದು,
ಇದೇ ಹೂ. ಹ್ಮ್ ಬೇರೆ ಅದು ಇದಾಗ್ಲಿಲ್ಲ, ಹಣ್ಣಾಗ್ಲಿಲ್ಲ. ಎಲ್ಲಿ ಉಂಟು? ಹಾ, ಅಲ್ಲಿ ಉಂಟಾ? ಇಲ್ಲಿ ಉಂಟಾ? ತೆಗಿ, ಒರೆಸಿ ತಿನ್ನು, ಅದು ಚೆನ್ನಾಗಿರುತ್ತೆ.
ಕಾಡು ಹಂದಿ ಅಲ್ಲಿ ಉಂಟು, ಕಾಡು ಹಂದಿ ಇದು ಮಾಡ್ತಾ ಉಂಟು.
ಇದು ಉಂಟು, ಸಣ್ಣ ಚಮಚ ಉಂಟು.
ಏ ಕಾಡಂದಿ ಅಲ್ಲಿ ನೋಡಿ,
ಎಲ್ಲಿ
ಕಾಡಂದಿ.
ಕಾಡು ಹಂದಿ ಅಲ್ಲಿ.
ಎಲ್ಲಿ ಹೋಗಿದ್ಯಾ ಕಕ್ಕ ಮಾಡ್ಲಿಕ್ಕ? ಡ್ಯಾಡಿ ನೋಡಿ. ಓಕೆ, ಇಲ್ಲಿ ತಿರುಗಾಡಿ ಆಯಿತು ಒಂದು ರೌಂಡ್. ಇವಾಗ ಇನ್ನೊಂದು ಕಡೆ ಹೋಗೋದು ನಾವು. ನಮ್ದು ಒಂದು ಜನ ಮಿಸ್ಸಿಂಗ್ ಆಗಿದ್ದಾರೆ, ಅವರನ್ನು ಹುಡುಕ್ಬೇಕು. ಓ ಅಲ್ಲಿ ನೋಡು, ಓ ಅಲ್ಲಿ ಕಾಣ್ತಾ ಇದ್ದಾರೆ.
ಎಲ್ಲಿದ್ದಾರೆ ಎಲ್ಲಿದ್ದಾರೆ?
ಓ ಅಲ್ಲಿ ತಿರ್ಗಾಡು, ನೀನ್ ತಿರುಗಿಸ.
ಅಲ್ಲಿ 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 ಅಲ್ಲಿ
ಬಂದ್ರು ಬಂದ್ರು ಬೇಗ.
ಬಾಯ್ ಡಡ ಬಾಯ್. ಓಡಿ ಬರ್ತಾರೆ. ಹಾ ರವಿ ಬಂದ್ರು ಬಂದ್ರು ನೋಡಿ.
ಕೈ ಪುಲಾಗಿಲ್ಲ
ವಾಟೆ
ಎಲ್ಲಿ ಹೋಗೋದು ಡಾಡ ನೀವು?
ಕೆರಿ ಹೊಡ್ಲಿ.
ಎಲ್ಲಿ ಹೋಗೋದು ನೀವು?
ನಾನು ಹೋಗುದಿಲ್ಲ ನೋಡಲಿಕ್ಕೆ,
ಈಗ ಬಿಟ್ಟು ಸೀದಾ ಹೋಗ್ತಿದ್ವಿ ನಿಮಗೆ.
ಹೋಗಿ ಬರ್ಲಿಕ್ಕೆ ಗೊತ್ತುಂಟು.
ಹಾ ಅಳ್ತಿದ್ರಿ ಮತ್ತೆ ಇಲ್ಲಿ ಕೂತ್ಕೊಂಡು ಅಂತ.
ಅಬ್ಬಾ, ಹೌದು.
ಸುಮ್ಮನೆ ಎಲ್ಲಿ ಹೋದರೆ ಬರ್ತೇನೆ, ಹೆದರ್ಲೆಲ್ಲ.
ಏನ್ ಹೇಳ ಏನ್ ಹೇಳಲ್ಲ, ವಿನು ಕಾಲ್ ಮಾಡ್ತಾನೆ.
ಹಾ ಮೀನು ಕಾಲ್ ಮಾಡ್ತಾರೆ, ಎಲ್ಲಿದ್ದೀಯಾ ಬಾರ ಬಾ ಅಂತ ಹೇಳಿ.
ಅಲ್ರೆ ವಿನೋ ಕೈ.
ಅವನಿದ್ದಾನಲ್ಲ ಕರ್ಕೊಂಡು ಬರ್ಲಿಕ್ಕೆ.
ಖಾಲಿ ಜಾಗ.
ಸುನ್ಸಾನ್ ಜಾಗ.
ನೋಡಿ ಇಲ್ಲಿ ಉಂಟು ಚೆರಿ. ಇಲ್ಲಿ ಬಾರ ಮಂಗ. ಹಾ ಅದು ಸಣ್ಣದಲ್ಲ, ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡದುಂಟು.
ಇದು ಅಲ್ಲಿಂದು ಇಲ್ಲೆರಡು
ಅಲ್ಲಿ
ಇದು ಬಜ್ಜು ಬಾಯಿ ಹೆಂಗೆ ಉಂಟು?
ಇಲ್ಲೆರಡು.
ಅಲ್ಲಿ ನೋಡಿ ಕೆಳಗೆ
ದೊಡ್ಡ ದೊಡ್ಡದುಂಟು. ಹಾ, ಹೂ ಎಲ್ಲಿ ಹಾಕಿದಿ? ಹೂ ಇದಕ್ಕೆ ಹಾಕು.
ಹೂ ಸಿಗ್ ಸಿಗ್ಲಿಲ್ಲ ಅವನು.
ಹೂ ತೆಗೆ.
ಹೂ ಯಾರಿಗೆ ಬೇಕು?
ಅಮ್ಮ ಇದು ಅಲ್ವಾ, ಇದು
ಹಾಗೆ ಚಟ್ನಿ ಮಾಡ್ಲಿಕ್ಕೆ.
ಹಾ ಹೌದು, ಹ್ಮ್ ಹೌದು.
ನೋಡಿ ಇದರಲ್ಲಿ ಕಾಟಲ್ಲ, ಇದು
ಅದರಲ್ಲಿ ಕಾಟ್ ನೀ ಕಾಟ್ ನೀ ಕೇಟ್
ಚೆನ್ನಾಗಾಗುತ್ತೆ ಅದು.
ನಿಮ್ಮ ಮಕ್ಕಳಿಗೆ ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡಬೇಕು ನೀವು. ಕೇವಲ ಮೊಬೈಲ್, ಕಂಪ್ಯೂಟ್ರ್ ಅದರೊಳಗೆ ನುಗ್ಗಿದ್ರೆ ಆಗೋದಿಲ್ಲ. ಸ್ವಲ್ಪ ಈ ರೀತಿ ನೀವು ನಿಮ್ಮ ಲೋಕಕ್ಕೂ ಕೂಡ ಒಮ್ಮೆ ಒಮ್ಮೆ ಕರ್ಕೊಂಡು ಬರಬೇಕಾಗತ್ತೆ. ಅವರಿಗೂ ಗೊತ್ತಾಗಬೇಕು ಅದಕ್ಕಿಂತ ಹೊರಗಡೆ ಏನೆಲ್ಲ ಇದೆ, ಹೇಗೆ ಇದೆ ಅಂತ ಹೇಳಿ. ಹಾಗೆ ಯಾವಾಗಲೂ ಅದು ಕೂಡ ಟ್ರೈ ಮಾಡಿ ನೀವು ಆದಷ್ಟು ಮಕ್ಕಳಿಗೆ. ಅವ್ರದ್ದು ಹೋಮ್ವರ್ಕ್ ಅದಿದು ಯಾವಾಗಲೂ ಇದ್ದೇ ಇರುತ್ತಲ್ವ ಕಲಿಯೋದು. ನಂತರ ನಿಮ್ಮ ಜೀವನ ನಡೆಸಲಿಕ್ಕೆ ನಿಮ್ಮ ಪಾಠವನ್ನು ಕೂಡ ನೀವು ಕಲಿಸ್ಬೇಕು, ಅವರಿಗೆ ಹೇಳಬೇಕು ಸ್ಟೋರೀಸ್ ಎಲ್ಲ.
ಎಂತ? ಹಾ ಚೆರೀಸಾ?
ಚೆರೀಸ್.
ಹಾ ತೆಂಚಗಟ್ಲೆ ಚೆರೀಸ್ ತುಂಬಾ ಉಂಟು ನೋಡಿ, ಅಲ್ಲಿ ಎಲ್ಲ ಉಂಟು.
ಹ್ಮ್
ಇನ್ನೊಂದು ಜಾಸ್ತಿ ಆಯ್ತು ಅದು ಎಲ್ಲರಿಗೆ.
ತಿನ್ಲಿ ತಗೊಳ್ಳು.
ಅದಕ್ಕೆ ಹಾಕಿ ಅಮ್ಮನ, ಇದಕ್ಕೆ ಹಾಕಿ ನೀವು. ತುಂಬಾ ಉಂಟು ಕೈಯಲ್ಲೆಲ್ಲ.
ಅದಕ್ಕಾಗ್ಬೇಕಾ? ಯಮ್ಮಪ್ಪ
ಮೆಲ್ಲ ಅಲ್ಲೆಲ್ಲ ಹೋಗ್ಬೇಡಿ ಇಡಿಯಲ್ಲೆಲ್ಲ.
ಬೇಡ.
ಅಮ್ಮ ಅದಕ್ಕೆ ಹಾಕಿ ಚೆರಿ, ಮತ್ತೆ ತೆಗಿಯೋಣ.
ನಮ್ಮ ತಂದೆ ತಾಯಿಯವರಿಗೆ ನಮ್ಮ ಜೊತೆ ಇರಲು ತುಂಬ ಇಷ್ಟ ಇರುತ್ತೆ. ಆದರೆ ನಾವು ಎಷ್ಟು ಅವರನ್ನು ನಮ್ಮ ಜೊತೆ ಇಡ್ತೀವಿ ಅಂದರೆ ನಮ್ಮ ಲೈಫ್ ಸ್ಟೈಲ್ ಏನು ಉಂಟು ನೋಡಿ, ಅದೇ ರೀತಿ ಅವರು ಕೂಡ ಇರಬೇಕು ಅಂತೇಳಿ ಆಸೆ ಪಡ್ತೀವಿ. ಹಾಗೆಲ್ಲ ಅವರಿಗೂ ಕೂಡ ಮೊದಲು ಅವರು ಹೇಗೆ ಇದ್ದರು, ಗುಡ್ಡಕ್ಕೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಈ ರೀತಿ ಅವರು ಹೇಗೆ ಜೀವನ ಮಾಡಿದರು ನೋಡಿ, ಅದನ್ನು ಕೂಡ ನಾವು ಅವ್ರ ಜೊತೆ ಸ್ಪೆಂಡ್ ಮಾಡಬೇಕು.
ಲೇವಿದ್ ಕಸನ್ ನೋಡಿ ಎಲ್ಲ ಜೇಬಿಂದ ತೆಗಿತಾ ಇದ್ದಾನೆ ನೋಡಿ ನೋಡಿ. ಅಮ್ಮ ಸ್ವಲ್ಪ ಆಚೆ ಹಾಕಿ ಕೈ. ಡ್ಯಾಡಿ, ನಿಮಗೆ ಎಷ್ಟು ದೊಡ್ಡ ಬೆತ್ತ ತರಬೇಕೀಗ? ಮಮ್ಮಿಗೆ ಒಂದು ಕೊಟ್ಟರು ಆವಾಗ. ಅಮ್ಮ ದೊಡ್ಡ ಬೆತ್ತ ತಗೊಂಡು ಹೋಗಿ ಈಗ.
ಓಕೆ, ಅಜ್ಜಿ ಎಲ್ಲ ಇಲ್ಲಿಂದ ಮೀನ್ ತಗೊಳ್ಳಿಕ್ಕೆ ಹೋಗಿದ್ದಾರೆ. ಎಲ್ಲಿದ್ದಾರೆ ಅವರು? ಹಾ, ಅವರು ಮತ್ತೆ ಡಾಡ. ಒಂದು ದೊಡ್ಡ ದೊಡ್ಡ ಬಂಗುಡೆ ಇತ್ತಂತಲ್ಲಿ.
ಮರವಿಲ್ಲ ರಾಯ್
ನಾನು ಕಾಣುವುದಿಲ್ಲ,
ಹ್ಮ್ ಕಾಣ್ಲಿಕ್ಕೆ ಸ್ವಲ್ಪ ಬಿಳಿ ಆಗು, ಸ್ವಲ್ಪ ಬೆಳ್ಳಗಾಗುವ ಕಾಣ್ತೀಯ ಕರೆಕ್ಟ್.
ನಾನು ಕಾಣುವುದಿಲ್ಲ. ನಾನು ತುಂಬಾ ಬೆಳ್ಳಗಿದೆ.
ಈಚೆ ಬಾ, ಮುಂದೆ ಬಾ. ಹಾ ನೋಡು, ಮುಂದೆ ಬರ ಮಂಗ.
ಬಿಸಿ ಲೈಟ್ ಇರ್ಬೋದು ಇಲ್ಲಿ, ಇಲ್ಲವಾ? ತರ್ಲಿಲ್ಲವಾ?
ಓಕೆ, ಎಲ್ಲರೂ ಮೀನು ತರ್ಲಿಕ್ಕೆ ಹೋಗಿದ್ದಾರೆ. ನಮ್ಮ ಡ್ರೈವರ್ ನಾಪತ್ತೆ ಆಗಿದ್ದಾರೆ ಇಲ್ಲಿ. ಮೀನ್ ಮೀನು ತರ್ಲಿಕ್ಕೆ ಹೋಗಿದ್ದಾರೆ. ಬಂಗುಡೆ, ದೊಡ್ಡ ದೊಡ್ಡ ಬಂಗಡೆ ಹೋಗುವಾಗ ನೋಡಿದ್ವಿ, ಹಾಗೆ ಆಸೆ ಆಯಿತು. ಈಗ ಹೋಗಿ ಸೀದಾ ಅದನ್ನು ಮಾಡುವುದಂತ ಹೇಳಿ. ಆದ್ರೆ ಈಗ ಈಗ ಉಂಟ ಗೊತ್ತಿಲ್ಲ, ಈಗ ಖಾಲಿ ಖಾಲಿ ಕಾಣ್ತಾ ಇತ್ತು, ಆದ್ರೆ ಅಷ್ಟು ದೊಡ್ಡದ ಉಂಟ ಗೊತ್ತಿಲ್ಲ. ಆಮೇಲೆ ಅಲ್ಲಿಂದ ಅಮ್ಮನಿಗೆಲ್ಲ ಹಸಿವಾಗುತ್ತಂತೆ, ಹಾಗೆ ಸ್ವಲ್ಪ ಬೇಲ್ಪುರಿ ಎಲ್ಲ ತಿಂದು ಹೋಗೋಣ ಅಂತ ಹೇಳಿ. ಎಂತಾಯ್ತು, ಸಿಕ್ತಾ?
ಹಾಂ, ಕೆ ಜಿಗೆ ಇನ್ನೂರು.
ಅಯ್ಯೋ
ಓ, ಜಾಸ್ತಿನಾ ಕಮ್ಮಿನಾ?
ಪರವಾಗಿಲ್ಲ,
ದೊಡ್ಡದುಂಟು ಬಂಗಡ ಮಾತ್ರ.
ಹ್ಮ್
ಇದು ಕಡಿಮೆ ಆಗ್ಲಿಲ್ಲ, ಇದು ಜಾಸ್ತಿ ಆಗ್ಲಿಲ್ಲ.
ಅಲ್ಲ, ಇನ್ನೂರು ರೂಪಾಯಿ.
ಕೆ ಜಿ ಇನ್ನೂರು.
ನಾವು ಮುನ್ನೂರು ರೂಪಾಯಿದೆಲ್ಲ ತರ್ಲಿಲ್ವಾ ಅಮ್ಮ?
ಹ್ಮ್ ಹೌದು ಹೌದು, ಅಷ್ಟೇ ಹಾಗೆ.
ಅದು ದೊಡ್ಡದಿರುತ್ತೆ,
ಅಷ್ಟು ದೊಡ್ಡದಿಲ್ವಾ ಇದು?
ನಾಳೆ ಒಡ್ಡಾದ್ರೆ
ಇದು ಪರವಾಗಿಲ್ಲ, ದೊಡ್ಡದುಂಟು.
ಹಾ, ಹೋಗುವಾಗ ನೋಡಿದ್ದು ದೊಡ್ಡ ದೊಡ್ಡದಿತ್ತು.
ಒಡ್ಡಸದು.
ಅದು ದೊಡ್ಡ ದೊಡ್ಡ ಮೊದಲೇ ತಗೊಂಡೋಗ್ತಾರೆ.
ಹ್ಮ್
ನಾವು ಹೋಗುವಾಗ ತಗೊಂಡು ಇದ್ದಿದ್ರೆ
ಆಯ್ತಪ್ಪ, ಆಯ್ತು
ಹ್ಮ್
ಸಿಕ್ತಿತ್ತು ನಮ್ಗೆ.
ಆಯ್ತು ಆಯ್ತು.
ಕೆಜಿಯಲ್ಲಿ ಆರೇ ಬರುವುದು.
ಅದೇ ಬಂಗುಡೆ ಈಗ ಸಹ ಇರುವುದು ಇದು ದೊಡ್ಡದು, ಒಂದೇ ಲೆಕ್ಕ ಅದು. ಮನುಷ್ಯ ದೊಡ್ಡ ಚಿಕ್ಕ ಆಗುದು, ಮೀನು ಆಗುದಿಲ್ಲ ಹಾಗೆ.
ಹ್ಮ್
ಏ ಮೀನು ದೊಡ್ಡ ಚಿಕ್ಕ ಆಗ್ತದೆ,
ಮೀನು ಒಂದೇ ಲೆಕ್ಕ.
ದಕ್ಕೆಗೆ ಹೋಗಿ ಅಲ್ಲಿ ದೊಡ್ಡ ದೊಡ್ಡದು ಇದ್ರೆ ತನ್ನಿ.
ಮನುಷ್ಯ ಆಗುದಿಲ್ಲ.
ಆಯ್ತು, ಈಗ ಹೋಗ್ತೇನೆ,
ನಾಳೆನೇ ಓಡೋಗ್ತಾರೆ ಆರು ಗಂಟೆಗೆ.
ಹ್ಮ್
ಈಗ ಹೋಗ್ತೇನೆ.
ಓಕೆ, ಈಗ ಬೇಲ್ಪುರಿ ತಿನ್ಲಿಕ್ಕೆ ಬಂದಿದ್ದೀವಿ. ಬೇಲ್ಪೂರಿ, ನನಗೆ ಬೇಲ್ಪುರಿ ಅಂತೆ, ಅಮ್ಮನಿಗೆ ಸೇವ್ ಪುರಿ ಅಂತೆ, ಇವರಿಗೆ ಮಸಾಲ ಪುರಿ ಅಂತೆ, ಡ್ಯಾಡಿಗೆ ಮಸಾಲ ಪುರಿ,
ನನಗೆ ಸೇವ್ ಪುರಿ.
ನನಗೆ ಯಾವ ಪುರಿ ಅಂತ ಸಹ ಗೊತ್ತಿಲ್ಲ ಅದರಿಂದ
ನಿಮ್ಗೆ ಸೇವ್. ಹಾ, ಏ
ಬೇಲ್ಪುರಿನ ಬೇಲ್ಪುರಿ ಕರಿ
ಎಬಿ
ಸೇವ್ ಪುರಿ ತಿನ್ ಸರ್.
ಸೇವ್ಪುರಿ.
ನಂಗೆ ಮಸಾಲ, ನನಗೆ ಮಸಾಲ ಇರ್ಲಿ.
ಹಾ.
ಅದೇ ನಾಲ್ಕು ಮಸಾಲ, ಮೂರು ಸೇವ್.
ಅವರಿಗೆ ಮಸಾಲ ಅಂತೆ. ನನಗೆ ಬಾಯ್ಲ್ಡ್ ಎಗ್ ಬಂತು.
ಗಪ ಗಪ ಎಗ್.
ಹ್ಮ್ ಮಮ್ಮಿಗೊಂದು ನೋಡು.
ಕಣ್ಗೆ
ಇದು ಬಂತು ಇವಾಗ ಸೇವ್ ಪುರಿ. ಇದೇ ನೀವು ಕೇಳಿದ್ದು?
ಅನೇಕ ದಟ್ಟುಗ್ನೆ
ತಿಂದು ನೋಡ್ತೇನೆ.
ಹ, ಇದೆಂತ?
ಅದು ಒಂದೊಂದು ಕಡೆ ಒಂದೊಂದು ಇರುತ್ತಮ್ಮ.
ನಿನಗೆ ಯಾವುದು?
ಇದ್ಯಾವುದು?
ತುಕ ಮಸಾಲಾಗೆ
ಸೇವ್.
ಸೇವ್ ಅಲ್ಲ, ನಂಗೆ ಮಸಾಲ.
ತಕ ಮಸಾಲಾಗೆ.
ಹಾ, ಮಸಾಲ ಆದ್ರೆ ಅದು ಹನ್ನೊಂದು.
ಹಾ, ಅದು ಇಲ್ಲಿ ಇಡಿ.
ಇದು ನಂದು
ಅದು ಅದು
ಹ್ಮ್ ಹ್ಮ್ ಚೆನ್ನಾಗಿದೆ ಅಲ್ಲ?
ಹ್ಮ್, ಅದೆಂತ?
ಮೋದಕ. ಹ್ಮ್
ಬಾಯ್ಲ್ಡ್ ಎಗ್ ಚರ್ಮುರಿ.
ಮೋದಕ. ಓಕೆ, ಮೀನಿಗೆ ಮಸಾಲ ತೆಗಿತಾ ಇದ್ದೀನಿ. ಮೀನು ತಗೊಂಡು ಬಂದಿದ್ದೆಲ್ಲ ಫ್ರೆಶ್ ತಿಂದರೆ ಚೆನ್ನಾಗಿರುತ್ತೆ. ಅದನ್ನು ಫ್ರಿಜ್ಜಲ್ಲಿ ಇಟ್ಟು ನಾಳೆ ಮಾಡೋಣ ಅಂತ ಹೇಳಿದ್ರೆ ಅದರ ಟೇಸ್ಟ್ ಎಲ್ಲ ಹೋಗುತ್ತೆ. ಇವಾಗ ಫ್ರೆಶ್ ಮೀನು ಸಿಗುವುದೇ ದೊಡ್ಡ ಕಷ್ಟದಲ್ಲಿ ಮಂಗಳೂರಲ್ಲಿ.
ಇವತ್ತು ಡ್ಯಾಡಿ ಒಂದು ಟಾಡಿ ತೊಗೊಂಡು ಬಂದಿದ್ದಾರೆ, ಶೇಂದಿ. ಅದು ಅದರ ಬಗ್ಗೆನೇ ಡಿಸ್ಕಷನ್ ನಡೀತಾ ಉಂಟು ಇಲ್ಲಿ. ಅದು ಟಾಡಿ ರೀತಿ ಇಲ್ಲ, ಸ್ವಲ್ಪ ಬೇರೆ ರೀತಿ ಉಂಟಂತೆ.
ಎಂತ ಕುಡಿದ್ಯಾ?
ಅದು ನೀರಿಗೆ ಸಕ್ಕರೆ ಹಾಕಿದಾಗೆ ಉಂಟು,
ಚೆನ್ನಾಗಿಲ್ವಾ?
ಅದು ಹಾಗೆ ಮಾರಾಯ, ಅದು ಒತ್ತು ಹೋಗ್ಲಿ ಮತ್ತೆ ಅದು.
ಗೊತ್ತಾಗುದಿಲ್ಲ. ಬಟ್ ಸೂರ್ತೆ ಕಲಂಗಿ ಡಿಫ್ರೆಂಟ್.
ನಮಗೆ ಶೇಂದಿ ಅಂದ್ರೆ ಅದು ಒಂಥರ ಪರಿಮಳ, ಒಂದು ಕಿಕ್ ಹೊಡಿಬೇಕು ಡ್ಯಾಡಿ.
ಹಾಂ,
ಹಾ,
ನಾನು ಒಂದ್ ಸಿಪ್ ಕೊಡ್ತದ್ದು, ಬಟ್
ಬೆಳಿಗ್ಗೆ ಬೆಳಿಗ್ಗೆ ಕುಡಿ, ಅದು ತಿಕ್ಕೊಳ್ಳಿ.
ಬೆಳಿಗ್ಗೆ ಕಿಕ್ ಹೊಡೆದ್ರೆ ನಾವು ಕೆಲಸ ಮಾಡೋದು ಬೇಡವಾ?
ರೈಟ್, ಇದು ಅಮ್ಮನಿಗೆ ಕೊಡು.
ನಂಗೆ ಬೇಡ ಅಂತ.
ಯಾಕೆ?
ಪಿಯೋನ್ ಪಡೆ ಉದಾಕ್ ಉದಾಕ್ ಸಕ್ಕರೆ ಗಲ್ಲೆ ಬರ ಮತ್ತೆ ಕಲಂಗಿ
ಹಾ, ನಂಗೆ ಮೊದಲೇ ಹುಷಾರಿಲ್ಲ,
ಆ ತುಕ ಕೋಲ್ಡ್ ನಾ ಲಗಿನ್ ಸ್ವಲ್ಪ ಅವಳಿಗೆ ಸ್ವಲ್ಪ ಜ್ವರ ಉಂಟು.
ಅದ್ರಲ್ಲಿ ನಾವು ಏನಾದ್ರು ತಿಂಡಿ ಮಾಡೋಣ ಅಮ್ಮ.
ಗೋಡಸ ಬಟ್ ಶೇಂದಿ
ಯಾಕೆ?
ಇದು ತೆಂಗಿನ ಇದು ಉಂಟಲ್ಲ, ತೆಂಗಿನ ಚೆನ್ನಾಗಿದೆ.
ಹಾಲು ನೀರು
ತೆಂಗಿನ ಎಂತ ಡ್ಯಾಡಿ, ನೀರು ನೀರನ್ನು ನಾವು ಹೊರಗಡೆ ಇಡ್ತೀವಲ್ವಾ, ಅವಾಗ ಅದು ಆಗುತ್ತಲ್ಲ, ಆ ರೀತಿಯಾಗಿದೆ ಅಮ್ಮ.
ಹ್ಮ್.
ते ಮೋಸ್ಟ್ಲಿ ಜೋನ್ ಮಂಗಿ.
ಚೆನ್ನಾಗಿದೆ ಚೆನ್ನಾಗಿದೆ, ಆದ್ರೆ ನಿಜವಾಗ್ಲೂ ಅದು ಇದಾಗ್ಲಿಲ್ವಾ ಅಂತ. ಈಗ ಚಟ್ನಿ ಮಾಡ್ತಾ ಇದ್ದೀವಿ ಇವತ್ತು ಮಧ್ಯಾಹ್ನಕ್ಕೆ. ಚಟ್ನಿ ಹಾಗೂ ನಮ್ಮನೆ ಸೊಪ್ಪು ಚಟ್ನಿ. ಚಟ್ನಿ ಹೇಳಿದ್ದಲ್ಲ, ಇದು ಹೂವಿನ ಚಟ್ನಿ. ಘಮ ಘಮ ಹೂವಿನ ಚಟ್ನಿ, ಹೂವಿನ ಚಟ್ನಿ. ಒಣ ಮೆಣಸು ಹಾಕಿ, ಮಾವಿನಕಾಯಿ, ಉಪ್ಪು ಮತ್ತಿದು ಜಿಂಜರ್ ಹಾಗೂ ತೆಂಗಿನಕಾಯಿ ಎಷ್ಟು ಹಾಕಿ ಗ್ರೈಂಡ್ ಮಾಡು.
ಕಾಂಬರ ಅವರ ಹಸ್ಬೆಂಡ್.
ಮುಲ್ಪ ಒಂದು ಒಂದು ಪುಟ್ಟಿಂಗ್ ಉಂಟು.
ಆಬುಜಾವಲು.
ಮೂರು ಪುಟ್ಟಿಂಗ್.
ಇವಾಗ ಮನೆಯದ್ದೆಲ್ಲ ಕೆಲಸ ನಡೀತಾ ಉಂಟು, ಹಾಗಾಗಿ ಇಡೀ ಇದೇ ರೀತಿ ಸೌಂಡ್ ಬರುತ್ತೆ. ಆಗ ಬೆಳಿಗ್ಗೆಯಿಂದ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಅವರು ಯಾವಾಗ ರೆಸ್ಟ್ ಮಾಡ್ತಾರೆ ನೋಡಿ, ಆವಾಗ ನಾನು ವ್ಲಾಗ್ ಮಾಡೋದು. ಓಕೆ, ನನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂತ ಎನಿಸ್ತೀನಿ ನಾನು. ಇನ್ನು ನಾಳೆ ಸಿಗ್ತೀನಿ. Take care, bye bye.